ಸುಮ್ಮನಿರಾ? ಕೂರಲಿ ಕೂರಲಿ ಕೂರ ಚಾರ್ಲಿ.
ಗೈಸ್, ಆ್ಯಕ್ಚುಲಿ ಇವಾಗ ಇಲ್ಲಿ ನಮ್ಮ ಮನೆ ಹತ್ರಕ್ಕೆ ಈಗ ಕರೆಂಟ್ ಬಿಲ್ ಅವ್ರು ಬಂದವ್ರ ನೋಡಿ. ಇಲ್ಲಿ ಕರೆಂಟ್ ಬಿಲ್ ಅವರು ಬಂದವ್ರೆ.
ನಾನು ಬಂದ್ರೆ ಅಷ್ಟು ಆಡಲ್ಲ.
ಯಾರೇ ಬಂದರು ಅಷ್ಟು ಸಿಟ್ಟು ಮಾಡ್ಕೊಳ್ಳಲ್ಲ. ಅದೇನಪ್ಪ ಅವ್ರು ಅವ್ರು ಅವ್ರೊಬ್ರಿಗೆ ಮಾತ್ರ ಸಖತ್ತು ಸಿಟ್ಟು ಮಾಡ್ಕೊತಾನೆ. ಅದಕ್ಕೆ ಇಲ್ಲಿ ಅವರು ಮೀಟರ್ ಬೋರ್ಡ್ ಚೆಕ್ ಮಾಡ್ತಾರಲ್ಲ, ಅದಕ್ಕೆ ಚಾರ್ಲಿನ ಇಲ್ಲಿ ಒಳಗಡೆ ಬಿಟ್ಟಿದ್ದೆ.
ಹೋಗ ತೆಗಿಲ್ಲ.
ಓಹ್ ನೋಡಿ ನೋಡಿ. ಸರಿ ಅಣ್ಣ, ಓಕೆ ಅಣ್ಣ, ದುಡ್ಡು ಕೊಟ್ಟಿದ್ದೀನಿ. ಓಕೆ
I'll pick you up when you are down, down.
Guys, ಇವತ್ತು ನಮ್ಮಮ್ಮ ಇವತ್ತು ತಿಂಡಿ ಏನು ಮಾಡಿದ್ರು ಗೊತ್ತಾ? ಉಪ್ಪಿಟ್ಟು ಅಲ್ಲ, ಉಪ್ಪಿಟ್ಟು ಮಾಡಕ್ಕೆ ಹೋಗ್ತಿದ್ರು ಅಷ್ಟೊತ್ತಿಗೆ ನೀರು ದೋಸೆ ನೆನೆಸಿದ್ರು. ಆಮೇಲೆ ನೀರು ದೋಸೆನೇ ತಿಂಡಿ ಮಾಡಿಕೊಟ್ರು.
ನೀರು ದೋಸೆ ನೆನೆಸಿದ್ದಿಲ್ಲ, ನೀರು ಅಕ್ಕಿ ನೆನೆಸಿದ್ದೆ.
ಹ್ಞೂ ಹ್ಞೂ ಇವಾಗೇನೋ ಈಗ ಚಿಕನ್ ಮಾ ಇವಾಗ ಹೋಗಿ ಚಿಕನ್ ತಗೊಂಬಿಟ್ಟು ಬಂದೆ. ಅದು ಚಿಕನ್, ಇದು ನಾಟಿ ಕೋಳಿ ಚಿ ತಗೊಬಿಟ್ಟು ಬಂದೆ. ಇವತ್ತು ನಾಟಿ ಕೋಳಿ ಸಾಂಬಾರು ನಮ್ಮ ಮನೇಲಿ. ನಮ್ಮ ಅಮ್ಮಂಗೆ ತಿನ್ನಂಗಾಗೈತಂತೆ ಸುಮಾರು ದಿನದಿಂದ.
ಹ್ಞೂ, ಅದೇ ಅಂದಿದ್ದು,
ಕರೆಯೋದು ನೀನೇ, ಹೇಳೋದು ನೀನೇ.
ಕರಿಯೋದು ನೀನೆ ಅಂತ, ಹೇಳೋದು ನೀನೆ ಅಂತ. ತಗೊಂಡೋಗು, ಬೇಡ ಬೇಡ ಬೇಡ, ತಗೊಂಡೋಗು.
ಸುಮ್ಮನೆ ಹಿಂಗಿರ್ಲಿ
ನೋಡಿ, ನೀನು ಒಂಥರ, ನೀನು ಮಾತ್ರ ನಿಜ ಮಾತ್ರ.
ನೋಡಿ ಪಾಪ, ಇಲ್ಲಿ ಬರೀ ಇಷ್ಟು ಮಾತ್ರ ಕಾಣುತ್ತೆ.
ಕಟ್ ಮಾಡ ಮಾಡಾದ್ಮೇಲೆಲ್ಲ
ಆಗ್ಲಿ.
ಗೈಸ್, ನಮ್ಮಮ್ಮ ಇದು ಊಟ ಈಗ ರೆಡಿ ಮಾಡಿಕೊಟ್ಟವ್ರೆ, ನಾಟಿ ಕೋಳಿ ಸಾಂಬಾರು. ಅವರು ನಾಟಿ ಕೋಳಿ ಸಾಂಬಾರು ಮಾಡ್ಬೇಕಿದ್ರೆ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಟ್ರೈಪಾಡ್ ಇಟ್ಟೆ ಗುರು, ನಮ್ಮಮ್ಮ ತೆಗ್ದೇ ಬಿಟ್ರು ಅದನ್ನು.
ನಾನು ಹೇಳಿದ್ದೆಲ್ಲ ಕಟ್ ಮಾಡ್ತೀಯ ಈಗ.
ಏನು ಏನಂತ ಹೇಳಿದ್ದೆ ಹೇಳ?
ನಿನಗೆ ಮುಂಚೆನೇ ಕರೆದೆ, ಕರ್ ಕರೆದಾಗ
ಹ್ಞೂ, ಆ ಕರಿಗಿಂತ ಅವಾಗ ನಿಂಗೆ ಕರೆದಾಗ ಬರೀ ಏನೇನು ಹಾಕಿದ್ದೆ ಹೇಳು?
ಆಗ ಈ ಬೆಣ್ಣೆ ಹಾಕಿದ್ದೆ, ಈರುಳ್ಳಿ ಖಾರ ಹಾಕಿದ್ದೆ,
ಹಾಂ, ಅಷ್ಟೇ ಅಷ್ಟೇ ಹಾಕಿದ್ದೆ ತಾನೇ?
ಬೆಣ್ಣೆ ಮತ್ತು ಈರುಳ್ಳಿ ಖಾರ ಎರಡು ಹಾಕಿದ್ದೆ.
ಅದೇ ಏನಪ್ಪ ಆಗೋದು?
ಹ್ಞೂ, ಹೇಳಿದ್ರ ಆಯ್ತು, ಇದು ಹಾಕಿದ್ದೀನಿ, ಬಾಕಿ ಐಟಮ್ಗಳು ಹಾಕ್ತೀನಿ ಅಂತ.
ಹ್ಞೂ ಹ್ಞೂ ಅಲ್ವಾ ಪಾಪ?
ಹ್ಞೂ, ಸಿಟ್ಟೆ ಮಾಡ್ಕೊತೀನಿ ನಾನು.
ಸಿಟ್ಟು ಮಾಡ್ಕೊಂಡು ನಮ್ಮಮ್ಮ ಟ್ರೈಪಾಡ್
ನನಗೆ ಸಿಟ್ಟು ಬರುತ್ತಂಗೆ. ಇವನು ಕರ್ದೆ ಅಲ್ವಾ, ಕರ್ದಾಗ ಬರಬೇಕು. ಹೋಗ್ಲಿ ಬಿಡು ಅನ್ಬೇಡಿ ನೀವು ಎಲ್ಲದಕ್ಕೂ.
ಒಂದೊಂದ್ಸರಿ ಒಂದೊಂದ್ಸರಿ ಹಂಗೆ ಆತ್ ಕಣ್ಶೋಭಾ
ಇವನು
ಅದೇ ನೀನು
ಸುಮ್ಮನೆ.
ಅದೇ ಕೆಲಸ ಅಂದಾಗ ಬರ್ಬೇಕು ಇವನು ಮಾಡಕ್ಕೆ.
ನೀನು ಅರ್ಥ ಮಾಡ್ಕೋಬೇಕು. ನಾನು ಟ್ರೈಪಾಡ್ ತಗೊಬರೋಣ ಅಂತ ಬಂದಿದ್ದು, ನೀನು ಅಷ್ಟೊತ್ತಿಗೆ ಆ ಮಸಾಲೆ ಎಲ್ಲ ಹಾಕಿದ್ದೆ.
ನಾನು ಅಂತ ನಾನು ಕರೀಲ
ಇದು ಕೊಡೋದಲ್ವ ಈರುಳ್ಳಿ?
ಕೊಡಲ್ಲ, ಬೇಕಾದ್ರೆ ಎದ್ದೋ ಕೈ ತಕೊಂತೀನಿ.
ಹ್ಞೂ, ನೋಡಿ.
ನನಗೂ ಅಡುಗೆ ಮಾಡಿ ಸಾಕಾಗಿತ್ತೆ ನಿಮ್ಮಂಗೆ ಸೋಫಾ ಮೇಲೆ ಅವನ ಮೇಲೆ ಕೂತ್ಕಂಗೆ ಮಾಡಲ್ಲ ನಾನು.
ಗೈಸ್, ಆ್ಯಕ್ಚುಲಿ ಇವಾಗ ಸಡನ್ನಾಗಿ ಈಗ ಕಾಲೇಜಿಗೆ ಈಗ ಹೋಗ್ಬೇಕಾಗಿದೆ. ಏನಕ್ಕೆ ಅಂದರೆ ಸ್ವಲ್ಪ ಅಲ್ಲಿ ಕೆಲಸ ಐತೆ ಕಾಲೇಜ್ದು, ಅಂದರೆ ಒಂದು ಕಾಲು ಗಂಟೆ ಕೆಲಸ. ಬನ್ನಿ ಈಗ ಬೇಗ ಹೋಗ್ಬಿಟ್ಟು ಬರೋಣ. ಗೈಸ್, ನಮ್ಮ ಏಲಿಯನ್ ಏಲಿಯನ್ ಬಂದವನು ಇವತ್ತು.
ಪರಂಗಿ.
ಕೆಂಚ್ ಕೆಂಚ್ ಪರಂಗಿ ಬಂದವನೆ. ಇಲ್ಲಿ ನಮ್ಮ ಭವನ್ ಅವನೇ. ಗೈಸ್, ಇವನೇ ಕಮೆಂಟ್ ಮಾಡಿದ್ದು, ಬ್ರೋ ಕಾಂಟ್ರವರ್ಸಿ ಬಗ್ಗೆ ಹೇಳಿ ಬ್ರೋ. ಫಸ್ಟ್ ಫಸ್ಟ್ ಯೂಟ್ಯೂಬರ್ಸಿಗೆ ಬೈಯೋದು ಬಿಟ್ಟು ಇವನಿಗೆ ಬೈರಿ.
ರಾಘುಗೆ ಇಬ್ರು ವೇಟ್ ಮಾಡ್ತೀನಿ ರಾಘುಗೆ ಇಬ್ರು ವೇಟ್ ಮಾಡ್ತೀನಿ ನೋಡಲ್ಲಿ.
ಹಾ ಯಾರು ಯಾರ್ಲ ರಾಘು?
ರೈಟ್ ರೈಟ್ ಕಾರ್ನರ್ ಅಲ್ಲಿ.
ಓಹೋ ರಾಘು, ತುಮಾರ ಆಶಿಕ್ ವೇಟ್ ಕರ್ರೆ. ಗೈಸ್, ಇವತ್ತು ನಮ್ಮ ರಾಘುದು ಆಶಿಕ್ ತೋರಿಸ್ತೀನಿ. ಇದು ಅಲ್ಲ, ಅಲ್ಲೇ ನಿಲ್ ನಿಂತೋಳಲ್ವಾ ಗೈಸ್? ಅಲ್ಲೇ ಅಲ್ಲೇ ಅಲ್ಲೇ. ಗೈಸ್, ಬಂದಿದ್ ಕೆಲ್ಸ ಎಲ್ಲ ಮುಗೀತು. ಇಲ್ಲಿ ಇಲ್ಲೋನೆ ನಮ್ ಕಾಫಿ ನಾಡು ಚಂದು. ಆ ಹೇಳು ಕಾಫಿ ನಾಡು ಚಂದು. ಗೈಸ್, ಇವಾಗ ಏನೋ ಈಗ ಎಲ್ರು ಬಾಯ್ಸ್ ಎಲ್ರು ಈಗ ಏನೋ ಈಗ ಹೊಲ್ಟಾ ಬಾಯ್. ನೋಡಿ ನಮ್ ದಯನು ಬಂದೊಂದ್ ದಯ ಈ ಕಡೆ ಒಂದ್ಸಲ ಲುಕ್ಕು. ಈಗ ಎಲ್ರು ಈಗ ಏರ್ಪೋರ್ಟಿಗೆ ಒಂದ್ಸಲ ಒಂದ್ ರೌಂಡ್ ಈಗ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಿದ್ರು. ಸೊ ಚಲೋ, ಈಗ ಎಲ್ಲಿಗೆ ಊರಿಗೆ ಹೊಲ್ಟಾ? ಇರು ಸ್ವಲ್ಪ ದಿನ ಹೋಗುವಂತೆ.
ನಮ್ ದಯ್ಯನ್ ನೋಡ್ರಿ,
ಅಲ್ಲೇ
ಅವ್ರನ್ನ ಕರ್ಕೊಳ್ಳೋದ ಇಲ್ಲ.
All my life I will be there for you. Ooh, I'll always be around when you need someone to carry you. If you're looking for someone to hold, I'll be there to pull you close. Ooh, I'll never let you down. All my life I will be there for you. Yeah.
Guys, ನಮ್ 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 ಲಲ್ಲಿ ಡ್ಯೂ ಕೊಡಿಸ್ತಾನೀಗ ಟೂ ಹಂಡ್ರೆಡ್. ಹಾ ನಡಿ.
ಫಸ್ಟ್ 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 ಇದು ಲೋ, ಇದು ಇದು ಇನ್ನೂ ಕೊಡ್ಬೇಕು ಎಕ್ಸೆಟ್ರು ಅರ್ಧ ಕ್ಲಚ್ ಅಷ್ಟೇ ಇದು.
ಏ ನೀನ್ ಫಸ್ಟಿಗೆ ಹಾಕಿದ್ಯಾ ಬಿಡು, ಈಗ ಮೂವ್ ಮಾಡೀಗ.
ಜಾಸ್ತಿ ಕೊಡು, ಜಾಸ್ತಿ ಕೊಡು, ಆಫ್ ಆಗತ್ತೆ, ಹೆವಿ ಆಫ್ ಆಗತ್ತೆ ಇದು. ಇನ್ನ ಇನ್ನ ಕೊಡು. ಹಾ ಹಾ ಕೊಡು ಕೊಡು ಕೊಡು.
ಹುಷಾರು, ಜಾಸ್ತಿ ಸ್ಪೀಡ್ ಹೋಗ್ಬೇಡ. ಲವ್ ರಾಘು, ಕುಡ್ದ್ಬಿಟ್ಟು ಬಾಟ್ಲಿ ಬೇರೆ ಕಡೆ ಎತ್ತಿಡ್ಬೇಕು ತಾನೆ. ಹಾ ಲವ್, ಕುಡ್ದ್ಬಿಟ್ಟು ಬಾಟ್ಲಿ ಬೇರೆ ಕಡೆ ಎತ್ತಿಡ್ಬೇಕು ತಾನೆ.
ಇರ್ಲಿ, ಎಲ್ಲಾರು ತೋರ್ಸ್ಲಿ ಅಂತ, ನಾ ಕುಡ್ದೆ ಅಂತ ತೋರ್ಸಕ್ಕೆ.
Come on bro, top speed. How was it man? ಎಷ್ಟು ಓಡಿಸ್ತಾ ಟಾಪ್ ಸ್ಪೀಡು? ಇರ್ಲಿ ಹೇಳ, ವಿಡಿಯೋದ ಕಾಣಿಸ್ತು ಹೇಳವ, ನಿನ್ ಸ್ಪೀಡೆಲ್ಲ ಗೊತ್ತಾಗ್ತೈತೆ.
ಇಲ್ಲ ಕಣ, ಏನು ಬರೀ ಮಾಮೂಲಿ ಸೆವೆಂಟಿ ಅಷ್ಟೇ.
ಸೆವೆಂಟಿ ಹಂಡ್ರೆಡ್ ಟಚ್ ಆಗಿಲ್ಲ.
ಇಲ್ಲ ಬ್ರೋ, ವಿತೌಟ್ ಗೇರ್ಸ್ ಇಲ್ಲಿ ಕೇಳ್ಸ್ಕ, ಇಲ್ಲಿ ಗೇರ್ಸ್ ಇಲ್ದಲೆ ಹಂಗೆಲ್ಲ ಆಟ ಆಡಕ್ ಹೋಗ್ಬಾರ್ದು,
Very good, very good.
ಅದಕ್ಕೆ ಚಪ್ರಿ ಅಂತಾರೆ gears.
Yes, exactly. Example Raghu.
ಅಲ್ಲ ಗುರು, ನಮ್ ಲವ ಹುಚ್ಚ ಎಲ್ಲಿವರ್ಗ ಕರ್ಕೊಂಡು ಹೋಯ್ತ ನೋಡಿ. ಲೋ ಲವ, ಇಲ್ಲ ಬಾರೋ.
ಅಲ್ಲಿ ಏನ್ರ ಮಾಡ್ತಿದ್ರಿ ಇಬ್ರುವೇ?
ಬೆಕ್ಕಿನ ಮರಿ ಪಾಪ ಯಾವನ ದಾರ ಕಟ್ಬಿಟ್ಟು ರೋಡಲ್ಲಿ ಇಟ್ಟೋಗಾನೆ.
ಥೂ ಥೂ, ಎಲ್ಲಿತ್ತು? ಇಲ್ಲೇ ರೋಡ್ ಮಧ್ಯದಲ್ಲೇ ಐತಾ?
ಇಲ್ಲೇ ಇಲ್ಲಿ ಮಧ್ಯದಲ್ಲೇ ಐತೆ, ಓಡಾಡ್ತಾನೆ ಇಲ್ಲ.
ಲೋ ಕೀ ಕೀಯಲ್ಲಿ ಕೀಡಕ್ ಟ್ರೈ ಮಾಡು.
ಅದು ಕಟ್ಟೋದ್ ಬಿಚ್ಚಾಕೈತಿಲ್ಲ,
ಲೋ ಹಾಕಿ ಇಲ್ಲ ಆಗಲ್ಲ ಕಣ.
ಹಾಕಿ ಇಲ್ಲ ಆಗಲ್ಲ.
ಪಾಪ ಲೋ, ಥೂ.
ಅಂದ್ರೆ ಬ್ರೋ, ನೀವು Chakram Janya Vlogs ಅಲ್ಲಿ ಬರ್ತಿರಲ್ಲ ಲವ ಅಲ್ಲೊಂದ ಹ್ಞೂ ಅಂತ.
ಗೈಸ್ ಮನೆಗೆ ಬಂದೆ ಗೈಸ್. ಇವಾಗ ಜಿಮ್ಮಿಗೆ ಹೋಗೋಣ ಅಂತ ಟೈಮೀಗ ಇನ್ನೇನ ಆರು ಗಂಟೆ ಆಗಕ್ಕೆ ಬಂತು, ಒಂದು ಹತ್ತು ನಿಮಿಷ ಐತೆ ಆರು ಗಂಟೆಗೆ. ಸೊ ಮೋಡ ಬೇರೆ ಆಗೈತೆ, ಮಳೆ ಬೇರೆ ಉದುರುತೈತೆ ಹೇಳ್ಬೇಕಂದ್ರೆ ಲೈಟ್ ಲೈಟಾಗಿ. ಗೈಸ್ ಇವಾಗ ಹೊಟ್ಟೆಗೇನು ತಿಂದಿಲ್ಲ, ಹೊಟ್ಟೆ ಅಂದರೆ ಅವಾಗ ಊಟ ಮಾಡಿದ್ದೆ, ಬಟ್ ಇವಾಗ ಜಿಮ್ಮಿಂದ ಜಿಮ್ಗಿಂತ ಮುಂಚೆ ಪ್ರೀ ಪ್ರೀ ಮೀಲ್ ಏನು ತಿಂದಿಲ್ಲ. ಈಗ ಹಂಗೆ ಹೋಯ್ತಾ ಎರಡು ಪಚ್ಚ ಬಾಳೆಹಣ್ಣು ತಗೊಳ್ಳೋಣ, ಪಚ್ಚ ಬಾಳೆಹಣ್ಣೆ ತಿನ್ಕೊಂಡು ಹೋಗೋಣ, ಅದೇ ಬೆಸ್ಟು. ಎರಡು ಬನಾನ. ಗೈಸ್ ಜಿಮ್ಮಿಗೆ ಬಂದಿದ್ದೀನಿ, ನಮ್ಮ ಹೆಬ್ಬುಲಿನೂ ಇಲ್ಲೇ ಅವ್ರೆ ನೋಡಿ. ಜಿಮ್ಮು ಫುಲ್ಲು ಚೇಂಜ್ ಆಗ್ಬಿಟ್ಟೈತೆ. ಏನೆಲ್ಲ ಮಷಿನ್ ಬಂದೈತೆ? ಲ್ಯಾಟ್ಸ್. ಇದೇನು ಕಣ್ ಕೆಂಪಗಾಗೈತೆ? ಹಾಂ, ಬೈಕ್ ಧೂಳು. ಗೈಸ್ ಇವಾಗ ಸುಮಾರು ದಿನ ಬೇರೆ ಆಗೈತಲ್ಲ, ಏನು ಒಂದು ತಿಂಗಳು ಒಂದೂವರೆ ತಿಂಗಳು ಆಗಿತ್ತು ಜಿಮ್ಮಿಗೆ ಬೇರೆ ಬರೋದು. ರಾಜ್ ಭಯ ಹೇಳ್ತಾವ್ರೆ ಈಗ ಏನಂತ ಅಂದರೆ ಲ್ಯಾಟ್ಸಿಂದ ಶುರು ಮಾಡು ಅಂತವ್ರೆ. ಅರೆ ಎಲ್ಲ ವರ್ಕೌಟ್ ಮಾಡು, ಟೂ ವೇರಿಯೇಷನ್ಸ್ ಸಬಿ ವರ್ಕೌಟ್ ಟೂ ವೇರಿಯೇಷನ್ಸ್. Guys ಜಿಮ್ಮಲ್ಲಿ ಹೊಸ ಹೊಸ ಮಷಿನ್ ಎಲ್ಲ ಬಂದೈತೆ ನೋಡಿ ಇಲ್ಲಿ. ಇದು ಚೆಸ್ಟಿಗಂತೆ. ಈ ಮಷಿನ್ ಇದನ್ನ ಟ್ರೈ ಮಾಡಿದ್ನಾ, ಬಟ್ ಇದು ನಂಗಷ್ಟು ಸೆಟ್ ಆಗಲಿಲ್ಲ ಗುರು. ಅಂದರೆ ಫಸ್ಟ್ ಪ್ರಾಕ್ಟೀಸ್ ಇಲ್ವಲ್ಲ, ಅದಕ್ಕೆ ಈಗ ಮ್ಯಾನ್ಯುವಲಿನೇ ಈಗ ಮಾಡ್ತಿದ್ದೀನಿ.
ಗಾಯ್ಸ್, ಅಂತೂ ಫೈನಲ್ ಆಗಿ ಜಿಮ್ ವರ್ಕೌಟ್ ಎಲ್ಲ ಮುಗೀತು ಗಾಯ್ಸ್. ಇವತ್ತಂತೂ ಕ್ರೇಜಿ ಆಗಿತ್ತು ಮಾತ್ರ. ಫಸ್ಟ್ ಡೇನೆ ಕ್ರೇಜಿ ಆಗೋಯ್ತು. ಆದರೆ ಒಂದು ಬೇಜಾರು ಏನಂದರೆ ಲೆಗ್ ವರ್ಕೌಟ್ ಒಂದು ಮಾಡಲಿಲ್ಲ. ಇನ್ನು ಇನ್ನೆಲ್ಲ ಮಿಕ್ಸಲ್ಲಿ ಎರಡೆರಡು ಸೆಟ್ ಮಾಡಿದೆ, ಅದೇ ಎರಡೆರಡು ವೇ ವೇರಿಯೇಷನ್ ಮಾಡಿದೆ, ಸಖತ್ತಾಗಿತ್ತು. ಅದು ಬೇರೆ ಈಗ ಒಂದು ಅರ್ಧ ಗಂಟೆ ಅಲ್ಲ, ಅರ್ಧ ಗಂಟೆ ಅಲ್ಲ, ಕರೆಕ್ಟಾಗಿ ಇಪ್ಪತ್ತ್ಮೂರು ನಿಮಿಷ ಕಾರ್ಡಿಯೋ ಮಾಡಿದೆ. ಸೊ ಬನ್ನಿ ಇವಾಗ ಮನೆ ಕಡೆ ಹೋಗೋಣ. ಇವಾಗ ಆ್ಯಕ್ಚುಲಿ ಟೈಮು ಎಂಟು ಕಾಲಾಗೈತೆ ಗೈಸ್. ಜಿಮ್ಮಿಂದ ಮನೆಗೆ ಬಂದ, ಮನೆಗೆ ಬಂದಾದಮೇಲೆ ಸ್ನಾನಕ್ಕೆ ಹೋಗಿದ್ದೆ, ಸ್ನಾನಕ್ಕೆ ಹೋದೆ. ಈಗ ರೆಡಿ ಅಂದರೆ ಫ್ರೆಶ್ ಆಗಿದ್ದೀನಿ ಗೈಸ್. ನಮ್ಮ ಚಾರ್ಲಿ ಬೇರೆ ಈಗ ಬೊಗ್ಳುತವನೆ, ಅವನಿಗೆ ಊಟ ಹಾಕಿದ್ಯಾ? ಊಟ ಹಾಕೋರಂತೆ ನಮ್ಮಮ್ಮ. ಬನ್ನಿ ಚಾರ್ಲಿನ ಹೋಗಿ ಇಟ್ಕೊಳ್ಳೋಣ ಗೈಸ್. ಇವಾಗ ಮಳೆ ಬೇರೆ ಬರ್ತೈತೆ ಗುರು, ಅದಕ್ಕೆ ಈಗ ಛತ್ರಿನ ಬೇರೆ ಈಗ ಇಟ್ಕೊಂಡಿದ್ದೀನಿ. ಅದು ಮಳೆ ಹಿಂಗೆ ಅಂದರೆ ಜೋರಾಗಿ ಬರ್ತಿಲ್ಲ, ಲೈಟ್ ಲೈಟಾಗಿ ಹನಿ ಹನಿ ಉದ್ರು ಸೋನೆ ಮಳೆ. ಬಾರೆ ಚಾರ್ಲಿ, ಬಾರೆ ಈ ಕಡೆ, ಬೇಗ ಬೇಗ. ಗೈಸ್, ಇವತ್ತು ನಮ್ಮಮ್ಮ ಚಿಕನ್ ಕ್ಲೀನ್ ಮಾಡ್ಬೇಕಿದ್ರೆ ಸಿಕ್ಕಿದ ಮೊಟ್ಟೆ ಇದು.
ಕ್ಲೀನ್ ಮಾಡ್ಬೇಕಾರೆ ನಿನ್ನ ಏನೇನೋ ಮಾತಾಡ್ತೀಯಲ್ಲ.
ನೀನು ಹೇಳ್ದಲ್ಲ ಇದನ್ನ ವಿಡಿಯೋದಲ್ಲಿ ಹೇಳು ಅಂತ.
ಏನಂತ ನಾನು ಯಾವಾಗಂದೆ?
ಗೈಸ್, ನಾಟಿ ಮೊಟ್ಟೆ ಕುಡಿಯೋ ಮಜನೇ ಬೇರೆ ಗುರು. Guys, next day morning guys. ನಿನ್ನೆ ವ್ಲಾಗು ರಾತ್ರಿ ಎಡಿಟ್ ಮಾಡೋಕ್ಕಾಗಲಿಲ್ಲ, ಸ್ನಾನ ಬೇರೆ ಮಾಡಿದ್ನಲ್ಲ, ಅವನ ಅಜ್ಜಿ ಒಳ್ಳೆ ನಿದ್ದೆ ಇತ್ತು, ಅದಕ್ಕೆ ಹೋಗಿ ಆಮೇಲೆ ಮಲ್ಕೊಂಡೆ. ಮತ್ತೆ ಒಂದು ಆರು ಗಂಟೆ ಹಂಗೆ ಎದ್ಬಿಟ್ಟು ವ್ಲಾಗೆಲ್ಲ ಎಡಿಟ್ ಆಯಿತು ಗೈಸ್. ನೋಡಿ, ಆಹಾ, ಫ್ರೆಶ್ ಮಾರ್ನಿಂಗ್ ಎಷ್ಟು ಸಖತ್ತಾಗಿ ಕಾಣ್ತೈತೆ. ಸೊ ಲೆನ್ಸ್ ಒರ್ಸ್ಕೊಂಡಿಲ್ವಾ ನೋಡ್ರಿ. ಇವಾಗ ಫ್ರೆಶ್ ಮಾರ್ನಿಂಗ್ ಎಷ್ಟು ಸಖತ್ತಾಗಿ ಕಾಣ್ತೈತಲ್ಲ, ಫುಲ್ಲು ನೀಲಿ ಆಕಾಶ. ಚಾರ್ಲಿನ್ ಬೇರೆ ಇಟ್ಕೋಬೇಕು. ಹ್ಞೂ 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 ತಡಿ ತಡಿ ತಡಿ. ಓ ಗೈಸ್, ಅತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye. Vlog ಇಷ್ಟ ಆದರೆ ಲೈಕು ಮಾಡಿ, ಶೇರು ಮಾಡಿ, ಕಮೆಂಟು ಮಾಡಿ. Thank you for watching. ತಡಿಲ ಇಟ್ಕೋತೀನಿ.
To hold, I'll be there to pull you close. Ooh, I'll never let you down. All my life I will be there for you.